ಎಲ್ಲರಿಗೂ ನಮಸ್ಕಾರ. ನಾವು ಇವಾಗ ಸ್ಪಿರಿಚುವಲ್ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಊರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೀವು ನಮ್ಮ ಜೊತೆಗೆ ಬನ್ನಿ. ಇಲ್ಲಿ ನೋಡಿ, ಡಿಸ್ಪ್ಲೇ ಆಗ್ತಾ ಇದೆ. ಅದ್ರ ಅದು ಹೆಂಗಿದೆ ಅದೇ ತರ ಹೋಗ್ಬೇಕಂತ ಅನ್ಕೊಂಡಿದೀವಿ. ನೀವು ನಮ್ಮ ಜೊತೆ ಬನ್ನಿ, ದರ್ಶನ ಪಡೆಯೋಣ. ನೀವು ದರ್ಶನ ಪಡೆದು ಪುನೀತರಾಗಿರಿ. Please please subscribe and share. Please support me. Thank you friends. ಬನ್ನಿ ಹೋಗೋಣ. Welcome back to our channel Vaishvish vlog. ನೋಡಿ, ನಾವು ಇವಾಗ ಎಲ್ಲಿ ಹೊಂಟಿದೀವಿ? ಟ್ರಿಪ್ ಪ್ಲಾನ್ ಮಾಡಿದೀವಿ. ಎಲ್ಲಿ ಹೋಗ್ತಾ ಇದೀವಿ ಅಂತ ನಿಮ್ಗೆ ಗೊತ್ತಾಗತ್ತೆ ನೋಡಿ. ಇದೈತಿಲ್ರಿ ನಮ್ ಜಿಮ್ಮೆ ಐತ್ ನೋಡ್ರಿ. ಎಷ್ಟ್ ಚಂದ ಐತಿ ಅಂದ್ರೆ ನಮ್ಮ ಭಾಳ ಶಾಣೆ ಐತ್ರಿ ಇದು. ಆ, ನಾವೆಲ್ಲಾರು ಹೊರಗ್ ಹೊಂಟ್ರ ಗಾಡಿ ಸೌಂಡ್ ಫುಲ್ ಓಡ್ಕೋತ ಬಂದ್ಬಿಡ್ತೈತ್ರಿ ಅಲ್ಲಿಂದ. ಜಿಮ್ ರೀ ಇದ್ರಿ.
ಹಾಯ್ ಹಾಯ್.
ಇವರು ನಮ್ಮ ಮಮ್ಮಿ ರೀ. ಮಮ್ಮಿ, ಹೆಂಗ ಅನ್ಸತ್ರಿ ಟ್ರಿಪ್?
ನಂಗೆ ಭಾಳ ಖುಷಿಯಾಗಿದೆ. ನನ್ನ ಮಕ್ಕಳು we are family ನಮ್ಮದು. ನನ್ನ ಮಕ್ಕಳೆಲ್ಲರೂ
We are ಫ್ಯಾಮಿಲಿ ಅಂದ್ರೆ ಅದ್ರ ಮೀನಿಂಗ್ ಏನ್ರಿ? Full form?
we are Family ಅಂದರೆ we are party. ನಾವೆಲ್ಲರೂ ವಿ ವಿ ಸಿಂಬಾಲ್ದಲ್ಲೇ ನನ್ನ ಮಕ್ಳಿಗೆ ನಾನು ದೊಡ್ಡ ಮಗನಿಗೆ ವಿನಾಯಕ, ಸಣ್ಣ ಮಗನಿಗೆ ವಿಶ್ವನಾಥ, ನನ್ನ ಮಗಳಿಗೆ ವರ್ಷ, ಸೊಸೆಂದಿರಿಗೂ ಹಾಗೆ ವಿದೊಳಗನೆ ಹುಡುಕಿ. ನನ್ನ ಹೆಸರು ವಿಜಯ. ಹಿಂಗೆ ಹೀಗಾಗಿ ನಾವೆಲ್ಲರೂ ವಿ ಅಂದರೆ ನಮಗೆ ಒಂಥರ ಇಷ್ಟ.
ಅದು ಇಷ್ಟವಾದ ಹೆಸರು.
ಹಾಂ, ಹೀಗಾಗಿ ನಾವೆಲ್ಲರೂ ನನ್ನ ಆಸೆಯಂತೆ ನನ್ನ ಮಕ್ಕಳು ನೆರವೇರಿಸ್ತಿದ್ದಾರೆ. ನನಗೆ ತುಂಬ ಸಂತೋಷವಾಗಿದೆ. ನಾನು ಈ ಮೇ ಮೂವತ್ತೊಂದಕ್ಕೆ ರಿಟೈರ್ಮೆಂಟ್ ಆಗುತ್ತಿರುವೆ. ಅಷ್ಟರಲ್ಲಿ ನನ್ನ ಕಾಶಿಯನ್ನು ತೋರಿಸಿ ಸಂತ
ಹ್ಮ್. ಇವಾಗ ಟ್ರಿಪ್ ಪ್ಲಾನ್ ಮಾಡಿದ್ದು ಹೆಂಗ್ ಅನ್ಸೈತ್ರಿ?
ನನ್ಗೆ ತುಂಬ ಖುಷಿಯಾಗಿದೆ. ಯಾಕಂದರೆ ನನ್ನ ಮಕ್ಕಳು ನನ್ನ ಆಸೆಯನ್ನು ನೆರವೇರಿಸುತ್ತಿದ್ದಾರೆ.
ಖುಷಿ ಆಗೈತ್ರಿ? ಹ್ಮ್.
ಅದರಿಂದ ನನಗೆ ತುಂಬ ಖುಷಿಯಾಗಿದೆ.
ಹ್ಮ್.
ಸಂತೃಪ್ತಿ ಜೀವನ ಇದೆ. ನನ್ನ ಮಕ್ಕಳು, ನನ್ನ ಸೊಸೆಯಂದಿರು ಎಲ್ಲರೂ ಕೂಡಿ ಹೋಗ್ತಾ ಇರೋದು ಇದು ಇನ್ನೂ ಮತ್ತಷ್ಟು ಸಂತೋಷವಾಗಿದೆ. ನಮ್ಮ ಫ್ಯಾಮ್ಲಿ ಸ್ವೀಟ್ ಫ್ಯಾಮ್ಲಿ, ನಮ್ಮ ಫ್ಯಾಮ್ಲಿ ಪಿ ಆರ್ ಫ್ಯಾಮ್ಲಿ.
ನೀವು ನಮ್ ಜೊತೆಗ್ ಬರ್ರಿ ಅಂತ ಹೇಳ್ರಿ, ಯೂಟ್ಯೂಬ್ ಫ್ಯಾಮಿಲಿ ಇದವ್ರ ಜೊತೆ.
ನೀವು ಎಲ್ಲರೂ ಯೂಟ್ಯೂಬ್ ಫ್ಯಾಮ್ಲಿ ಅಥವಾ ಯಾವುದೇ ಫ್ಯಾ ಎಲ್ಲ ಫ್ಯಾಮ್ಲಿಗಳು, ನನ್ನ ಇಡೀ ಭಾರತದ ಫ್ಯಾಮ್ಲಿಗಳೆಲ್ಲರೂ ನಮ್ಮ ಜೊತೆ ಬನ್ನಿ, ಸ ನಮ್ಗೆ ಸಹಕರಿಸಿ. Please subscribe, comment, share Wish Vaishvlog.
Share, thank you.
ಇವೆಲ್ಲ ಹಿಡಿಸ್ತಾವ.
ನೋಡಿ ಫ್ರೆಂಡ್ಸ್, ನನ್ನ ಲಗೇಜ್ ಇಷ್ಟ ಆಗಿದೆ, ಏನ್ ಮಾಡೋಣ?
ಇದು ಬರೇ ತಿಂಡಿ.
ರಾಮ ಲಕ್ಷ್ಮಣ.
ಎಲ್ಲಿ ರಾಮ, ಯಾರ ಲಕ್ಷ್ಮಣ?
ಏನ್ರಿ?
ಯಾವ ರಾಮ, ಯಾರ ಲಕ್ಷ್ಮಣ?
ಇವರು ರಾಮ ರೀ, ಇವರು ಲಕ್ಷ್ಮಣ. ಒಬ್ರನ್ ಬಿಟ್ಟು ಒಬ್ರೇ, ಒಬ್ರನ್ ಬಿಟ್ಟು ಒಬ್ರು ಇರಲ್ರಿ ಇಬ್ರು.
ಕ್ಯಾಮ್ರಾ ಎಲ್ಲಿ ಹಿಡದೆ ಅಂತ ಅದಕ್ಕೆ.
ಅಣ್ಣ ಎಲ್ಲಿ ಅಂತ ಇವ್ರು ಕೇಳ್ತಾರೆ, ತಮ್ಮ ಎಲ್ಲಿ ಅಂತ ಇವ್ರು ಕೇಳ್ತಾರೆ.
ಬನೇನ್ ಎಲ್ಲಿ?
ಈಗ ಪೂಜೆ ನಡೀತಾ ಇದೆ ನೋಡ್ರಿ ಇಲ್ಲಿ. ಪೂಜೆ ಮಾಡ್ಕೊಂಡು ನಾವು ವಾಯ ಜತ್ ಆಮೇಲೆ ನಮ್ಮ ಮನೆದೇವ್ರಿಗೆ ಫಸ್ಟ್ ಹೋಗ್ಬೇಕಂತ ಹೇಳಿ ನಾವು ಇದಕ್ಕೆ ಹೊಂಟೀವ್ರಿ ದರಿಗುಡ್ಡಕ್ಕೆ. ದರಿಗುಡ್ಡಕ್ಕೆ ನಮಸ್ಕಾರ ಮಾಡ್ಕೊಂಡು ಇವತ್ತು ಅಲ್ಲೇ ಇದ್ದು ನಾಳೆ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡ್ತೀವ್ರಿ. ನೀವು ಓಕೆ? ನಮ್ಮ ಪಪ್ಪ ನಾವು ಎಲ್ಲರೂ ಒಟ್ಟು ನಾವೆಲ್ಲ ಹೊಂಟ್ರು ಗಾಡಿ ಪೂಜೆ ಮಾಡ್ಕೊಂಡು ಹೋಗ್ತೀವ್ರಿ. ಅದು ನಮ್ಗೆ ಪದ್ಧತಿ, ಅದು ನಮ್ಮ ಕಡೆ ಇರುವುದು. ಅದು ಒಟ್ಟು ನಮಗೆ ಸಮಾಧಾನ ರೀ. ಒಟ್ಟು ಪೂಜೆ ಮಾಡ್ಕೊಂಡು ಹೋಗೋದೇ ನಮ್ಮ ಕಡೆ ಇರುವುದು. ಪೂಜೆ ಮಾಡ್ಕೊಂಡು ಎಲ್ಲ ಎಡೆ ಹಿಡಿದು ಹೋಗ್ತೀವ್ರಿ. ನೀವು ಬರ್ರಿ ನಮ್ಮ ಜೊತೆ ಹೋಗಿ ಬರ್ತೀವ್ರಿ. ಡನ್ ಡನ್.
ಮಾತಾ ಚ ಪಾರ್ವತಿ ದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವಸ್ಯ ಭಕ್ತಾಂಚ ಸರ್ವೇಷು ಭುವನತ್ರಯಂ ಓಮ ಶಾಂತಿ ಶಾಂತಿ ಶಾಂತಿ. ಹಂ ಹನುಮತೆ ರುದ್ರಾತ್ಮಕಾಯ ಓಂ ಪಟ್. ಹಂ ಹನುಮತೆ ರುದ್ರಾತ್ಮಕಾಯ ಓಂ ಪಟ್. ವಾನರಾಣಂ ಹರೀಶಂ ರಘುಪತಿ ಪ್ರಿಯಭಕ್ತಂ ವಾತಜಾತಂ ತಂದೆ ಶ್ರೀರಾಮದೂತಂ ಶಿರಸಾ ನಮಾಮಿ.
ರಾಘವಿ, ಇವಾಗ ಎಲ್ಲಿಗೆ?
ಓಂ ಜೈ ಆಂಜನೇಯ ಗಾಳಿ ಆಂಜನೇಯ ವಿಭೂತಿ ಸರ್ವಲೋಕ ಮದನಾ ಮಾರುತೇಶ. ಹಂ ಹನುಮತೆ ರುದ್ರಾತ್ಮಕಾಯ ಓಂ ಪಟ್. ಹಂ ಹನುಮತೆ ರುದ್ರಾತ್ಮಕಾಯ ಓಂ ಪಟ್. ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಪಟ್. ಅತುಲಿತಬಲಧಾಮಂ ಹೇಮಶೈಲಾವದೇಹಂ ಧನುಜವನಕುಶಾನಂ ಜ್ಞಾನೀನಾಮಗ್ರಗಣ್ಯಂ ಸಕಲಗುಣನಿಧಾನಂ ವಾನರಾಣಂ ಹರೀಶಂ ರಘುಪತಿ ಪ್ರಿಯಭಕ್ತಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಜೈ ಆಂಜನೇಯ.
ನಮ್ಮ ತಾಯಿಯವರು, ನಮ್ಮ ಅಣ್ಣ
ಅತುಲಿತಬಲಧಾಮಂ ಹೇಮಶೈಲಾವದೇಹಂ ಧನುಜವನಕುಶಾನಂ ಜ್ಞಾನೀನಾಂ ಅಗ್ರಗಣ್ಯಂ ಸಕಲಗುಣನಿಧಾನಂ ವಾನರಾಣಂ ಹರೀಶಂ ರಘುಪತಿ ಪ್ರಿಯಭಕ್ತಂ ವಾಜಾತಂ ವಂದೇ ಶ್ರೀರಾಮದೂತಂ ಶಿರಸಾ ನಮಾಮಿ.
ನೋಡಿ, ಪಕ್ಕಾ ಅಪ್ಪು ಫ್ಯಾನ್ಸ್. ನಮ್ಮನೆ.
ನಮ್ಮ ಮನೆ ರಾಜ.
ಓಂ ತ್ರ್ಯಂಬಕಂ ಯಜಾಮಹೇಶ್ವರಾಯ ನಮಃ. ಪಾರ್ವತೀಪತಿ ಶಿವ ಹರ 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 ಮಹಾದೇವ್. ತಂದೆ ಕಾಪಾಡೋ ನೀನಪ್ಪ ವಿಘ್ನೇಶ್ವರ ವಿನಾಯಕ, ಎಲ್ಲ ವಿಘ್ನಗಳು ದೂರ ಮಾಡಿ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ
ಅಲ್ಲಿ ಬರತ್ತಾರಲ್ರಿ ಅವರೇ ಮಾಮಾರ್ರಿ. ಇದಕ್ಕೆ ಈ ಟ್ರಿಪ್ ಪ್ಲಾನ್ ಮಾಡಕ್ ಕಾರಣೀಭೂತರೇ ಇವರು, ಆಮೇಲೆ ಪಪ್ಪ ರೀ, ಇವ್ರಿಬ್ರೇ ರೀ. ಇದು ನಮ್ಮ ಗೋಲು ರಾಣಿ.
ಬರಬರಿ.
ಹ್ಮ್.
ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ದೇವ ಸರ್ವ ಕಾರ್ಯೇಷು ಸರ್ವದಾ. ಜಯ ಹನುಮಾನ ಜ್ಞಾನ ಗುಣಸಾಗರ ಜಯ ಕಪೀಶ ಲೋಕ ಉಜಾಗರ ರಾಮ ಬಲರಾಮ ಅಂಜನ ಪುತ್ರ ಪವನ ಸುತ ನಾಮ ಮಹಾವೀರ ವಿಕ್ರಮ ಬಜರಂಗಿ ಸುಮತಿ ನಿವಾರಣ ಸುಮತಿ ಕಾನನ ಕುಂಡಲ.
ಗೋಲು ಏನಿಲ್ಲ, ನೀರ್.
ಓಂ ಗಂ ಗಣಪತಯೇ ನಮಃ.
ನೆಕ್ಸ್ಟ್ ಮಂತ್ ಇವರು ರಿಟೈರ್ಮೆಂಟ್ ಇರೋದು. ಸೊ ಅದಕ್ಕೋಸ್ಕರ ಈ ಟ್ರಿಪ್ ಪ್ಲ್ಯಾನ್. ಇವರೇ ನಮ್ಮ ಮನೆಯವರು.
Wow, let's start the trip.
Hi Kashi
ಹೋಗೋಣವಾ?
ಹೋಗೋಣ ಹೋಗೋಣ.
Vishwanath
ನೀವು ಬನ್ನಿ ಎಲ್ಲರೂ.
ಬಾಯ್.
ಓಕೆ,
ನಮ್ಮ ಮೊಮ್ಮಗಳ ಜೊತೆ ನಾವು ಟೂರ್ ಮಾಡ್ತಾ ಇದ್ದೀವಿ.
ಎಲ್ಲರೂ
ಎಲ್ಲ ರೊಕ್ಕ ನೀವು ವೈಷ್ಣವಿ ಕೊಡ್ಬೇಕು, ಯಾಕಂದ್ರೆ ಅವಳು ಯೂಟ್ಯೂಬ್ ಚಾನಲ್ ತೆಗಿತಾ ಇದ್ದಾಳೆ.
ಮರಿ ತುಮ್ಮರಿ ಕುಕ್ಕುಮರಿ ಟುಕ್ಕಮರಿ ಟೂಮರಿ.
ಹ್ಮ್ ಇದು ನಾವು ಇಲ್ಲಿ ಪೆಟ್ರೋಲ್ ಖರ್ಚು, ಟೋಲ್ ಖರ್ಚು ಎಲ್ಲ ಹಾಕಿ ಇವಳು ಯೂಟ್ಯೂಬ್ ಇಂದ ಅಮೌಂಟ್ ಅರ್ನ್ ಮಾಡದೆ ಫಿಫ್ಟಿ ಪರ್ಸೆಂಟ್ ನಮಗೆ.
ಹಾಯ್.
ಅದಕ್ಕೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ ಮೊದ್ಲು.
ಆಯ್ತು, ಡನ್.
ಈಗ ಕೇಕ್ ತಗೊಂಡ್ರೆ ಹಾಗೆ ಅಸಹ್ಯ ಭಯ ಆಗಿದೆ.
ಕಾಶಿ ವಿಶ್ವನಾಥಾಯ ನಮಃ.
ಹರ ಹರ
ಓಂ
ಹರ ಹರ ಮಹಾದೇವ್.
ಮಹಾದೇವ್.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ್.
ಜೈ ಆಂಜನೇಯ, ಜೈ ಶ್ರೀರಾಮ್.
ಆಂಜನೇಯ.
ಮನಿ ದೇವ್ರಿಗೆ ಇನ್ನ ಅಲ್ಲಿ ಮನಿ ದೇವ್ರಿಗೆ ಹೋಗಿ ಫುಲ್ ಬಿಡ್ಕೋದು. ಏನಾದ್ರು ಈಗ ಹೇಳ್ರಿ.
ಜರ್ನಿ ಸ್ಟಾರ್ಟ್ ಆಯ್ತು.
ಸಕಲ ಗುಣ ನಿಧಾನ
ಇವ್ ಖಾಲಿ ಅಲ್ಲಿ
ಹತ್ತು ಗ್ಯಾರಂಟಿ ಗ್ಯಾರಂಟಿ ಹತ್ತೈತಿ.
ನೀವು ಒಬ್ಬನೇ ಕುಡಿದ್ವಾ.
ಇಲ್ಲಿ ನೋಡ್ರಿ ನಮ್ ಗೋಲೆ ಹೆಂಗ್ ಕೂತ ಗೋಲೆ.
ಹಾಯ್ ಗೋಲು.
ಫಾಲೂದಾ ಫಾಲೂದಾ
ಹಾಯ್. ಇಲ್ಲದಾರ ನೋಡ್ರಿ, ಇನ್ನೇ ಜರ್ನಿನೇ ಸ್ಟಾರ್ಟ್ ಆಗಿಲ್ಲ,
ಎಲ್ಲಿ ಕೊಡಲ್ಲ.
ವೆರಿ ಗುಡ್.
ಚಾಲೋನೆ.
ವಾಪ್.
ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಕರ್ನಾಟಕ ಮತ್ತು ಮಹಾರಾಷ್ಟ್ರ ಮಧ್ಯದಲ್ಲಿ ಇರುವಂತಹ ಕನ್ನಮಡಿ ಎಂಬ ಗ್ರಾಮ, ಅಲ್ಲಿ ಶ್ರೀ ದರ್ಯಪ್ಪ ಎಂಬ ದೇವಸ್ಥಾನವಿದೆ. ಅದು ನಮ್ಮ ಮನೆ ದೇವರು ಶ್ರೀ ದರ್ಯಪ್ಪ. ಅವರು ನಮಸ್ಕಾರ ಮಾಡಿಬಿಟ್ಟು ಹೋಗ್ಬೇಕನ್ನೋದು ನಮ್ಮೆಲ್ಲರ ಆಸೆ. ಇವತ್ತು ಅಲ್ಲಿ ಸ್ಟೇ ಮಾಡಿಬಿಟ್ಟು ಮಾರ್ನಿಂಗ್ ದರ್ಶನ ಮಾಡ್ಕೊಂಡ್ಬಿಟ್ಟು ಎಲ್ಲರೂ ನಮ್ಮ ಸ್ಪಿರಿಚುವಲ್ ಯಾತ್ರೆನ ಸ್ಟಾರ್ಟ್ ಮಾಡ್ತೀವಿ. ಎಲ್ಲರೂ ನಮ್ಮ ಜೊತೆಗೆ ಬನ್ನಿ, ಎಲ್ಲ ದೇವರ ದರ್ಶನ ಪಡೆಯೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.